ಕೆಲಸ ಮಾಡ್ತಾ ಆಗಿದ್ದಾರೆ ಅಂತ ಕೇಳ್ಕೊಳ್ತಾರೆ ಇಲ್ಲ ಇಲ್ಲ ಸುಳ್ಳೋದು ಎಲ್ಲ ಯಾರು ಅಭ್ಯರ್ಥಿ ಎಲ್ಲೂ ಹೇಳಿಲ್ಲ ಅವರೆಲ್ಲೂ ಯಾವುದೇ ರೀತಿಯಲ್ಲಿ ನನಗೆ ಸರಿ ಇಲ್ಲ ಇದಿಲ್ಲ ಅದಿಲ್ಲ ಅಂತ ಏನೂ ಹೇಳಿಲ್ಲ ಅವರು ಎಲ್ಲ ಕರೆಕ್ಟ್ ಆಗಿದೆ ಅಭ್ಯರ್ಥಿಯರು ಕರೆಕ್ಟ್ ಆಗಿದ್ದಾರೆ ಒಳ್ಳೆ ಪ್ರಚಾರ ನಡೀತಾ ಇದೆ ಚೆನ್ನಾಗಿ ಪ್ರಚಾರ ನಡೀತಾ ಇರೋದು ಕಾಂಗ್ರೆಸ್ ಪಕ್ಷದ ಚೆನ್ನಾಗಿ ಪ್ರಚಾರ ನಡೀತಾ ಇರೋದು ಊರ್ಗಳಿಗೆ ಹೋಗ್ತಾ ಇರೋದು ಎಲ್ಲೂ ನಾವೇ ಮಾಡ್ತಾ ಇರೋದು ಬೇರೆಯವರು ಯಾರ್ದು ಪ್ರಚಾರ ನಮ್ಮ ಕಂಡುಗಂತೂ ಎಲ್ಲೂ ಕಾಣಿಸಿಲ್ಲ ನಮಗೆ ಚುನಾವಣೆ ತುಂಬ ಚೆನ್ನಾಗಿ ನಡೀತಾ ಇದೆ ತುಂಬಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಎಲ್ಲ ಆರಾಮಾಗಿದೆ ಚುನಾವಣೆ ಸರ್ ಅಭ್ಯರ್ಥಿ ಕೆಲಸ ಮಾಡ್ತಾ ಇರೋದರಾಗಿದ್ದಾರೆ ಅಂತ ಕೇಳ್ಬಿಡ್ತಾರೆ ಇಲ್ಲ ಇಲ್ಲ ಸುಳ್ಳೋದು ಎಲ್ಲಿ ಯಾರು ಅಭ್ಯರ್ಥಿ ಎಲ್ಲೂ ಹೇಳಿಲ್ಲ ಅವರೆಲ್ಲೂ ಯಾವುದೇ ರೀತಿಯಲ್ಲಿ ಹತ್ರ ನನಗೆ ಸರಿ ಇಲ್ಲ ಇದಿಲ್ಲ ಅದಿಲ್ಲ ಅಂತ ಏನೂ ಹೇಳಿಲ್ಲ ಅವರು ಎಲ್ಲ ಕರೆಕ್ಟಾಗಿದೆ ಅಭ್ಯರ್ಥಿಯರು ಕರೆಕ್ಟ್ ಆಗಿದ್ದಾರೆ ಒಳ್ಳೆ ಪ್ರಚಾರ ನಡೀತಾ ಇದೆ ಚೆನ್ನಾಗಿ ಪ್ರಚಾರ ನಡೀತಾ ಇರೋದು ಕಾಂಗ್ರೆಸ್ ಪಕ್ಷದ್ದು ಚೆನ್ನಾಗಿ ಪ್ರಚಾರ ನಡೀತಾ ಇರೋದು ಊರ್ಗಳಿಗೆ ಹೋಗ್ತಾ ಇರೋದು ಎಲ್ಲೂ ನಾವೇ ಮಾಡ್ತಾ ಇರೋದು ಬೇರೆಯವರು ಯಾರ್ದು ಪ್ರಚಾರ ನಮ್ಮ ಕಣ್ಣುಗಂತೂ ಎಲ್ಲೂ ಕಾಣಿಸಿಲ್ಲ ನಮಗೆ ಹೊರ್ಥಿಗಳು ಹೊರಗಿನ ಅಭ್ಯರ್ಥಿಗಳು ಹೊರಗಿನ ಅಭ್ಯರ್ಥಿಗಳ ಪ್ರಕಾಶ್ ಅವರು ಯಾವ ಊರು ಅಭ್ಯರ್ಥಿ ಅವರು ಅವ್ರ ಹೆಸರಲ್ಲೇ ಹೊರ್ತೂರ್ ಅಂತಿದೆ ಕೋಡಲ್ಲಿ ನೋಡಲ್ಲಿ ಗೌಡರು ಮಾಲೂರಲ್ಲಾಗಿದ್ದರು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ್ದೇವರಲ್ಲ ಉರ್ತೂರ್ ಪ್ರಕಾಶ್ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ್ದವರ ಜೆ ಕೆ ಕೃಷ್ಣಾರೆಡ್ಡಿ ಮ ಚಿಂತಾಮಣಿಯಲ್ಲಿ ನಿಂತರು ಊರವರು ಮುನೇ ಕೋಲಾಲ ಇದು ಕುಂದ್ಲಳ್ಳಿ ಮಾರದಲ್ಲಿ ಕುಂದ ಅವ್ರು ಬಂದಲ್ಲಿ ನಿಂತಿಲ್ವಾ ಆಮೇಲೆ ಊರಿ ಕುಮಾರ್ ಯಾರು ಅವರು ಇಂಡಿಪೆಂಡೆಂಟ್ ಆಗಿ ನಿಂತರು ಸರಿ ಸಿ ಆರ್ ಮನೋಹರ್ ಯಾರು ಅನಿಲನ ಮೇಲೆ ನಿಂತು ಎಲೆಕ್ಷನ್ ಅಲ್ಲಿ ಎಮ್ ಎಲ್ ಸಿ ಎಲೆಕ್ಷನ್ ಇದ್ರೆಲ್ಲ ಸಿ ಆರ್ ಮನೋಹರ್ ಆನೆಕಲ್ಲರು ಸಂಪಂಗಿ ಯಾರು ಯಾವ ಊರವರು ಅವರು ಹಾನೇಕಲ್ ತಾಲೂಕವ್ರೆ ಇವರೆಲ್ಲ ಬರ್ಬೋದು ತೋರಿಸಿದ್ದಾರು ದಾರಿ ತೋರಿಸಿದ್ದಾರೋ ಇದೆಲ್ಲ ಬರೋದು ದಾರಿ ತೋರಿಸಿದ್ದೆ ಜೆ ಡಿ ಎಸ್ ಅವರು ದಾರಿ ತೋರಿಸಿರೋದೆ ಜೆ ಡಿ ಎಸ್ ಅವರು ಅದರಿಂದ ಅದೇನು ಅಂತ ಇದೇನು ಬರೋದಿಲ್ಲ ಏನು ಭರವಸೆ ಸರ್ ಕಾಂಗ್ರೆಸ್ ಕಾಂಗ್ರೆಸ್ ಏನು ಭರವಸೆ ಅಂದ್ರೆ ಮಾತು ಕೊಟ್ಟಿರೋಂಗೆ ನಡ್ಕೊಂಡಿದ್ದೀವಿ ಇಲ್ಲೂ ಮಹಿಳೆಯರಿದ್ದಾರೆ ಅಮ್ಮ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದೀರಮ್ಮ ನೀವು ನಿಮಗೆ ಎರಡು ಸಾವಿರ ರೂಪಾಯಿ ಮನೆಯಲ್ಲಿ ಯಜಮಾನ ಅವರಿಗೆ ಬರ್ತಾ ಇದೆಯಾ ಅಕ್ಕಿ ಐದು ಕೆಜಿ ಬದಲು ಐದು ಕೆಜಿ ದುಡ್ಡು ಬರ್ತಾ ಇದೆಯಾ ಇನ್ನ ಇದಕ್ಕೆ ಗ್ಯಾರಂಟಿ ಬೇಕು ಸರ್ ನಾವು ಹೇಳ್ದಂಗೆ ನಡ್ಕೊಂಡಿದ್ವಿ ಇಲ್ವಾ ಹೇಳ್ದಂಗೆ ನಡ್ಕೊಂಡಿರೋದ್ರಿಂದಾನೇ ಇವತ್ತು ನಾವು ಜನಗಳತ್ರ ಮತ ಕೇಳಕ್ಕೆ ಹೋಗ್ತಾ ಇದ್ವಿ ಇಲ್ಲೇ ಮಹಿಳೆಯರಿದ್ದಾರೆ ನೋಡಿ ನಾನೇನು ಕರ್ಕೊಂಡ್ಬಂದಿದ್ದೆ ಬಂದಿದ್ದೆ ಪಾಪ ಅವರು ಅಂಬೇಡ್ಕರ್ ಜಯಂತಿಗೆ ಅಂಬೇಡ್ಕರ್ ಆಶ್ರವ ಪಡೆಗೆ ಬಂದಿರುವಂತವರು ಅವರೇ ಹೇಳ್ತಾ ಇದ್ದಾರೆ ಅಂದ್ರೆ ಸತ್ಯವಾದ ಮಾತನ್ನ ಹೇಳ್ತಾ ಇದ್ದಾರೆ ಅವರು ಇವಾಗ ಇನ್ನೊಂದು ಗ್ಯಾರಂಟಿ ಕೊಟ್ಟಿದ್ದೀವಿ ನಾವು ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಇದೆ ಒಂದು ಮಹಿಳೆಗೆ ಎಂಟು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಕೊಡುವಂತ ಕಾರ್ಯಕ್ರಮ ಮಾಡಿದೀವಿ ರೈತರಿಗೆ ಸಾಲ ಮನ್ನಾ ಮಾಡಿದ್ದೀವಿ ಮಾಡ್ತೀವಿ ಅಂತ ಹೇಳಿ ನೀವು ಸಾಲ ಮನ್ನಾ ಅದೇ ರೀತಿಯಲ್ಲಿ ನಿರುದ್ಯೋಗಿ ಪತ್ತೆಯನ್ನ ಹುಡುಗರು ಓದಿ ಓದಿ ಅವರಿಗೆ ಓದಿರುವಂತ ವಿದ್ಯಾವಂತರಿಗೆ ಕೆಲಸ ಸಿಗ್ತಾ ಇದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಿರುದ್ಯೋಗಿ ಪತ್ತೆ ಕೊಡಬೇಕು ಅನ್ನೋದನ್ನು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂತ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಸೋನಿಯಾ ಗಾಂಧಿ ಮೇಡಮ್ ಅವರು ನಮ್ಮ ಸಿದ್ದರಾಮಯ್ಯ ಅವರು ಡಿಕೆ ಶಿವಕುಮಾರ್ ಸಾಹೇಬ್ರು ಎಲ್ಲರೂ ಸೇರಿ ಈ ಒಂದು ಜನಕ್ಕೆ ಕೊಡುಗೆ ಕೊಡ್ತಾ ಇದ್ದಾರೆ ಇವಾಗ ನಮಗೆ ಓಟ್ ಹಾಕಿ ಕೆಲ್ಸಿದ್ರೆ ಅದನ್ನು ನಾವು ಖಂಡಿತ ಇವಾಗ ಹೆಂಗೆ ನಾವು ಮೊನ್ನೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನ್ ಏನ್ ಗ್ಯಾರಂಟಿ ಕೊಟ್ಟಿದ್ದೀವಿ ಆ ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡೇ ಮಾಡ್ತೀವಿ ಮೈತ್ರಿ ಕೂಟದಿಂದ ಏನು ಎಫೆಕ್ಟ್ ಆಗಲ್ಲ ಓಟ್ ಸಲ ಕಾಂಗ್ರೆಸ್ ಏನಾಯ್ತು ಗೊತ್ತಲ್ಲ ಮೈತ್ರಿಕೂಟದಲ್ಲಿ ಈ ಸಲ ಅವ್ರಿಗೆ ಅದೇ ಆಗೋದು ಅವರಿಬ್ರು ಮೈತ್ರಿ ಆಗಿದಲ್ಲ ಅವ್ರಿಗೆ ಅದೇ ಆಗುತ್ತೆ ಮೊದ್ಲ ಕಾಂಗ್ರೆಸ್ ಆಗಿತ್ತು ಈ ಸತಿ ಕೇಂದ್ರ ಸರ್ಕಾರ ಸರ್ಕಾರದ ಇದು ಯೋಜನೆಗಳು ಮತ್ತೆ ಅವ್ರ ವೈಫಲ್ಯಗಳೇನಿದೆ ಅದ್ರ ಬಗ್ಗೆ ಕೇಂದ್ರ ಸರ್ಕಾರದ ವೈಫಲ್ಯಗಳು ಅವ್ರ ಯೋಜನೆಗಳು ತುಂಬಾ ಇದಾವೆ ಹೇಳ್ಬೇಕಂದ್ರೆ ಜಾಸ್ತಿ ಇದೆ ಆದ್ರೆ ಅವ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋದಿಲ್ಲ ಯಾರ ಹೆಸರು ಎತ್ತೋದಿಲ್ಲ ಯಾರ ಬಗ್ಗೆ ನಾವು ಕಾಮೆಂಟ್ ಮಾಡೋದಿಲ್ಲ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋದು ಬೇಡ ಅವ್ರ ಇದ್ರ ಬಗ್ಗೆ ಬೇಡ ಸರ್ ಗ್ಯಾರಂಟಿಗಳ ಮೇಲೆ ಹೇಳ್ತೀರಾ ರಿಸರ್ವೇಷನ್ ಹೋಗಿದೆಯಲ್ಲ ಮೈನಾರಿಟಿ ಅವರದು ಅದಕ್ಕೆ ಮೇಲೆ ಸರ್ ರಿಸರ್ವೇಷನ್ ಎಲ್ಲ ಹೋಗಿದೆಯಲ್ಲ ಎರಡು ಪರ್ಸೆಂಟ್ ರಿಸರ್ವೇಷನ್ ಇದು ಮೈನಾರಿಟೀಸ್ ಹೌದು ಕಾಂಗ್ರೆಸ್ ಗೌರ್ಮೆಂಟ್ ಗೆ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಿ ಮೊದಲು ಯಾವ ರೀತಿಯಲ್ಲಿ ಇತ್ತು ಅಂಬೇಡ್ಕರ್ ಅವ್ರು ಏನ್ ಮಾರ್ಗದರ್ಶನ ಕೊಟ್ಟಿದ್ರು ಅವ್ರ ಏನು ಮಾರ್ಗದರ್ಶನ ಇದೆ ಅದರ ಪ್ರಕಾರವಾಗಿ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳನ್ನು ಒಪ್ಪಿ ಅವರು ಮಾರ್ಗದರ್ಶನದಲ್ಲಿ ಹೋಗೋದಕ್ಕೆ ನಾವು ಕಾಂಗ್ರೆಸ್ ಪಕ್ಷ ಸಿದ್ಧವಾಗಿದೆ ನಮ್ಮ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಿದ್ಧವಾಗಿದ್ದಾರೆ ನಮ್ಮ ಸೋನಿಯಾ ಗಾಂಧಿ ಅವರು ಸಿದ್ಧವಾಗಿದ್ದಾರೆ ರಾಹುಲ್ ಗಾಂಧಿ ಅವರು ಸಿದ್ಧವಾಗಿದ್ದಾರೆ ನಮ್ಮ ಸಿದ್ದರಾಮಣ್ಣ ಅವರು ಸಿದ್ಧವಾಗಿದ್ದಾರೆ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಮೈನಾರಿಟಿ ರಿಸರ್ವೇಷನ್ ಏನು ಹೋಗಿದೆ ಅದನ್ನು ಬರುತ್ತೆ ಆಚೆ ಖಂಡಿತವಾಗ್ಲೂ ಬರುತ್ತೆ ಕಾಂಗ್ರೆಸ್ ಪಕ್ಷ ಓಟ್ ಹಾಕ್ಬೇಕು ನಿಮ್ಮ ಪತ್ರಕರ್ತರಲ್ಲಿ ಮಾಧ್ಯಮ ಮಿತ್ರರಲ್ಲಿ ನಾನು ಮನವಿ ಮಾಡ್ತೀನಿ ದಯವಿಟ್ಟು ನೀವು ಪತ್ರಕರ್ತರು ಮಾಧ್ಯಮ ಮಿತ್ರರು ನೀವು ಯೋಚನೆ ಮಾಡಿ ನೀವು ಯೋಚನೆ ಮಾಡಿ ಇವತ್ತಿಗೆ ಹತ್ತು ಈ ಈ ಇಪ್ಪತ್ತನೇ ತಾರೀಕಿಗೆ ಹನ್ನೊಂದು ತಿಂಗಳಾಗುತ್ತೆ ನಮ್ಮ ಅಸೆಂಬ್ಲಿ ಚುನಾವಣೆ ಆಗಿ ಹನ್ನೊಂದು ತಿಂಗಳಿಗೆ ನಾನೂರು ಕೋಟಿ ಸುತ್ತನೆ ತಂದಿದ್ದೀವಿ ವಿತ್ ಡಾಕ್ಯುಮೆಂಟ್ ಕೊಡ್ತೀವಿ ನಿಮಗೆ ಯಾರಾದರೂ ತಂದಿದ್ರೆ ಇಲ್ಲಿ ನಾನೂರು ಕೋಟಿ ರಿಂಗ್ ರೋಡ್ಗೆ ತಂದಿದ್ದೀವಿ ರೋಡ್ಗೆ ತಂದಿದ್ದೀವಿ ಇವತ್ತು ಟೌನ್ ಅಲ್ಲಿ ರೋಡ್ ಹೆಂಗಾಗ್ತಾ ಇದೆ ನಿಮ್ಮ ಕಂಡ ನೀವೇ ನೋಡಿ ನಾವೇನು ಹೇಳೋದೇ ಬೇಡ ಹೋಗಿ ನೀವೇ ನೋಡ್ಕೊಳ್ಳಿ ಕ್ವಾಲಿಟಿ ನೋಡ್ಕೊಳ್ಳಿ ನೀವು ಕ್ವಾಲಿಟಿ ರೋಡ್ಸ್ ನೋಡಿ ಹೆಂಗ್ ಮಾಡಿದೀವಿ ಅಂತ ನಾವು ತಪ್ಪು ಮಾಡಿದ್ರೆ ಬಂದು ಉಗಿರಿ ನಮ್ಮನ್ನ ನಾನು ಮಾಡಿದ್ರೆ ರೋಡ್ ರೋಡ್ಗಳು ಸರಿಯಾಗಿ ಮಾಡಿಲ್ಲ ಅಂತ ಉಗಿರಿ ನೀವು ಉಗಿಸಿಕೊಳ್ಳಕ್ಕೆ ತಯಾರಾಗಿದ್ದೀವಿ ನಾವು ಹೋಗಿ ನೋಡಿ ಇವತ್ತು ನಾವು ಬೊಂಬು ಬಜಾರ್ ರೋಡ್ ಮಾಡಿದ್ದೀವಿ ಇವತ್ತು ನಮ್ಮ ಅಂದ್ರಗೆ ರೋಡ್ ಮಾಡಿದೀವಿ ಇವತ್ತು ನಮ್ಮ ಕಾರಂಜಿ ಕಟ್ಟೆ ರೋಡ್ ಮಾಡಿದೀವಿ ಇ ಬಿ ರೋಡ್ ಮಾಡಿದ್ದೀವಿ ಇವಾಗ ನಾವು ಈ ವಾಟರ್ ಟ್ಯಾಂಕ್ ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ವಾಟರ್ ಟ್ಯಾಂಕ್ಸ್ ಇರೋ ಪಕ್ಕದಲ್ಲಿ ರೋಡ್ ಮಾಡಿದೀವಿ ಎಲ್ಲ ರೋಡ್ಗಳನ್ನು ನೋಡಿ ಇವತ್ತು ಎ ಪಿ ಎಂ ಸಿ ಹೋಗೋ ರೋಡ್ ನೋಡಿ ಹೆಂಗ್ ಮಾಡಿದೀವಿ ಅಂತ ರೋಡ್ಗಳು ನೋಡಿ ಕ್ವಾಲಿಟಿ ಇದೆಯಾ ಕ್ವಾಂಟಿಟಿ ಇದೆಯಾ ಇಲ್ವಾ ಅಂತ ನೋಡಿ ನೀವೇನಾದ್ರೂ ಆಗಿಲ್ಲ ಅಂತ ಅದು ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಉಗಿರಿ ನಮ್ಮನ್ನ ಜನ ಬಂದು ನಾವು ಉಗಿಸ್ಕೊಳ್ಳಕ್ ತಯಾರಾಗಿದ್ದೀವಿ ಅಷ್ಟು ಕ್ಲೀನ್ ಆಗಿ ಮಾಡ್ತಾ ಇದೀವಿ ನಿಮ್ಮಲ್ಲಿ ಪತ್ರಕರ್ತರಲ್ಲಿ ಮನವಿ ಮಾಡಿ ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕಬೇಕು ನಿಮ್ಮ ಸ್ನೇಹಿತರು ಓಟ್ ಹಾಕ್ಸ್ಬೇಕು ನಿಮ್ಮ ಫ್ಯಾಮಿಲಿ ನೋಟ್ ಹಾಕ್ಬೇಕು ತಂದೆ ತಾಯಿ ಮಕ್ಕಳು ಎತ್ತಿ ಎಲ್ಲರ ಕೈಯಲ್ಲಿ ನೀವು ಓಟ್ ಹಾಕಿ